Hello friends, welcome to our YouTube channel. ನೋಡಿ, ಇವತ್ತು ಪ್ರಜಾವಾಣಿ ಪೇಪರ್ನಲ್ಲಿ ಕಟಕಟೆಯಲ್ಲಿ ಪೊಲೀಸರು ಬೇಲಿಯೇ ಎದ್ದು ಹೊಲ ಮೇಯ್ದಾಗ ಅಂತ ಒಂದು ಆರ್ಟಿಕಲ್ ಬಂದಿದೆ. ಆ್ಯಂಡ್ ಇದರೊಳಗೆ ಪ್ರಶ್ನೆ ಮಾಡಲಾಗುತ್ತೆ, ಪೊಲೀಸರು ಯಾಕೆ ಕಳ್ಳರಾಗ್ತಿದ್ದಾರೆ? ಸೊ ಸಿ, ಈ ಸಮಾಜಕ್ಕೆ ಡೆಫಿನೆಟ್ಲಿ ಪೊಲೀಸರಂತಹ ರಕ್ಷಕರ ಅವಶ್ಯಕತೆ ಇದೆ ಅನ್ನುವಂಥ ಕಾರಣಕ್ಕಾಗಿಯೇ ಪೊಲೀಸರನ್ನ ನೇಮಕ ಮಾಡಲಾಗುತ್ತೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದವರು, ಭ್ರಷ್ಟಾಚಾರವನ್ನು ತಡಿಬೇಕಾದವರು. ಹಲವಾರು ಪ್ರಕರಣಗಳಲ್ಲಿ ಇತ್ತೀಚೆಗೆ ಪೊಲೀಸರು ಸಿಲುಕಿ ಹಾಕಿಕೊಂಡಿದ್ದನ್ನು ನಾವು ಕಾಣ್ತೀವಿ. ಇದು ಬರೀ ಕರ್ನಾಟಕ ರಾಜ್ಯದಲ್ಲಿನ ಪೊಲೀಸರ ಒಂದು ಸಮಸ್ಯೆ ಅಲ್ಲ, ಈವನ್ ಕೇಂದ್ರ ಸರ್ಕಾರದಲ್ಲಿ ಯು ಪಿ ಎಸ್ ಸಿಯಿಂದ ಆಯ್ಕೆಯಾಗಿ, ಅಂದರೆ ಯು ಪಿ ಎಸ್ ಸಿಯಿಂದ ಆಯ್ಕೆಯಾಗಿ ಅಂತ ಯಾಕೆ ನಾನು ಪ್ರೆಸ್ ಮಾಡಿ ಹೇಳ್ತೀನಿ ಅಂದರೆ, ಅಲ್ಲಿ ನೈತಿಕತೆ ಮತ್ತು ಸಮಗ್ರತೆ, ಎಥಿಕ್ಸ್ ಆ್ಯಂಡ್ ಇಂಟಿಗ್ರಿಟಿ ಅಂತ ಒಂದು ಸಪ್ರೇಟ್ ಪೇಪರೇ ಇದೆ. ಆ ಒಂದು ಪೇಪರ್ನಲ್ಲಿ ನಿಮಗೆ ಈ ಒಂದು ಸಿಚುವೇಶನ್ಸ್ಗಳನ್ನು ನೀಡಲಾಗುತ್ತೆ, ಒಂದು ಸಂದರ್ಭವನ್ನು ನೀಡಲಾಗುತ್ತೆ. ಆ ಸಂದರ್ಭದಲ್ಲಿ ನೀವು ಅಲ್ಲಿ ಪೊಲೀಸ್ ಅಧಿಕಾರಿಯಾಗಿದ್ದರೆ ಯಾವ ಥರ ನಿರ್ಧಾರ ತಗೋತೀರಿ ಅಂತ ಪ್ರಶ್ನೆಗಳನ್ನು ಕೇಳ್ತಾರೆ. ಓಕೆ, ಪ್ರಾಕ್ಟಿಕಲ್ ಆಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳನ್ನು ಕೂಡ ಕ್ಲಾಸ್ ಮಾಡಿದ್ದೀನಿ, ಬೇಕಾದರೆ ನೀವು ನೋಡ್ಕೊಳ್ರಿ. ಸೊ ಆ ಥರ ಕೇಳಿ ಒಂದು ಅಧಿಕಾರಿಗಳನ್ನು ಅಪಾಯಿಂಟ್ಮೆಂಟ್ ಮಾಡಿ, ಏನೋ ಈ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅಪಾಯಿಂಟ್ಮೆಂಟ್ ಮಾಡಿದಾಗ ಅವ್ರು ಹೋಗಿ ಭ್ರಷ್ಟಾಚಾರದಲ್ಲಿ ಸಿಲುಕಿ ಹಾಕ್ಕೊಳ್ತಿದ್ದಾರೆ, ತಪ್ಪು ಕೆಲಸಗಳನ್ನ ಮಾಡ್ತಿದ್ದಾರೆ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಿ ಹೋಗಿ ದೆವ್ವಗಳಾಗ್ತಿದ್ದಾರೆ ಅನ್ನೋದ್ರೊಳಗೆ ಸಂದೇಹವೇ ಇಲ್ಲ. ಅದಕ್ಕೇನೆ ಒಬ್ಬ ವ್ಯಕ್ತಿಯ ನಿಜವಾದ ಒಂದು ಕ್ಯಾರೆಕ್ಟರ್ನ ಚೆಕ್ ಮಾಡಬೇಕು ಅಂದರೆ ಅವನಿಗೆ ಅಧಿಕಾರ ಕೊಟ್ಟು ನೋಡಬೇಕು ಅಂತ ಏನು ಹೇಳಿದಾರೋ, ಸೊ ಬಹಳಷ್ಟು ಜನ ಆ ಅಧಿಕಾರ ಸಿಕ್ಕ ಮೇಲೆ ಅವರು ಮೊದಲು ಹೆಂಗಿರ್ತಾರೋ ಆ ಥರ ಇರ್ತಾ ಇಲ್ಲ. ಇನ್ಫ್ಯಾಕ್ಟ್ ಕರ್ನಾಟಕ ಪೊಲೀಸರದಾರಲ್ಲ, ಕರ್ನಾಟಕ ರಾಜ್ಯ ಪೊಲೀಸರು ತಮ್ಮ ದಕ್ಷತೆ, ವೃತ್ತಿಪರತೆಗೆ ದೇಶದಲ್ಲೇ ಹೆಸರಾಗಿದ್ರು. And Karnataka police is best police ಅನ್ನುವಂಥ ಟ್ಯಾಗ್ ಲೈನ್ ಕೂಡ ಬಂದಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾಕೆ ಪೊಲೀಸರು ಕಳ್ಳರಾಗ್ತಿದ್ದಾರೆ ಅಥವಾ ಈ ಪ್ರಕರಣಗಳು ಸಾಮಾಜಿಕ ಮಾಧ್ಯಮದಿಂದ ಮಾಧ್ಯಮದಲ್ಲಿ ಹೆಚ್ಚಿಗೆ ಬರ್ತಾ ಇರೋದ್ರಿಂದ ಇವು ನಮಗೆ ಗೊತ್ತಾಗ್ತಿದವು, ಅಥವಾ ನಿಮಗೆ ಅನಿಸುತ್ತೆ ಪೊಲೀಸರು ಡೆಫಿನೆಟ್ಲಿ ಕಳ್ಳರಾಗ್ತಿದ್ದಾರೆ ಅಂತ. ಹಂಗಂದ್ರೆ ಪೊಲೀಸರು ಕಳ್ಳರಾಗ್ಲಿಕ್ಕೆ ಪೊಲೀಸರ ವ್ಯವಸ್ಥೆ ಕಾರಣನೋ, ನಮ್ಮ ಸಮಾಜ ಕಾರಣನೋ, ಅಥವಾ ಆ ರಾಜಕಾರಣಿಗಳು ಕಾರಣನೋ, ಅಥವಾ ನಮ್ಮ ಶಿಕ್ಷಣ ವ್ಯವಸ್ಥೆ ಕಾರಣನೋ, ಪರೀಕ್ಷಾ ಪದ್ಧತಿ ಕಾರಣನೋ, ಯಾವ ಕಾರಣದಿಂದಾಗಿ ಅವರು ಆ ಥರ ತಪ್ಪು ಕೆಲಸಗಳನ್ನ ಮಾಡ್ತಿದ್ದಾರೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಗೈಸ್. ಕೆಲವೊಂದಿಷ್ಟು ಪ್ರಕರಣಗಳನ್ನ ಹೇಳ್ತೀನಿ, ಅದು ಆದಮೇಲೆ ಮತ್ತೆ ಇದಕ್ಕೆ ನಾನು ಬರ್ತೀನಿ. ಯಾವ ಪೊಲೀಸ್ ಅಧಿಕಾರಿಗೂ ಕೂಡ ಸೆಲೆಬ್ರಿಟಿ ಅನ್ನೋ ಹಾಗೆ ನಮ್ಮ ಒಂದು ಸಮಾಜದೊಳಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಅಲ್ಲಿವರೆಗೂ ಭಾಳ ಸರ್ತಿ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಭಾಳ ಜನಕ್ಕೆ ಇರೋದಿಲ್ಲ. ಆ್ಯಂಡ್ ಇಲ್ಲಿ ಯಾರು ಸರ್ಕಾರಿ ಅಧಿಕಾರಿಗಳ ಆದವರು ಯಾರೂ ಕೂಡ ಸೆಲೆಬ್ರಿಟಿಗಳಲ್ಲ, ಅವರು ಜನರ ಸೇವಕರು. ಹಾಗೆ ಹೋಗಿ ಇಪ್ಪತ್ನಾಲ್ಕು ತಾಸು ನಾನು ಸೇವೆ ಸಲ್ಲಿಸ್ತೀನಿ ಅಂತ ಹೇಳಿ ನಂತರ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ, ಆ್ಯಂಡ್ ಅದನ್ನೆಲ್ಲ ನಮ್ಮ ಸಮಾಜ ಅಪ್ರಿಷಿಯೇಟ್ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಇಲ್ಲಿ ಡೆಫಿನೆಟ್ಲಿ ಇಂಪಾರ್ಟೆಂಟ್ ಆಗುತ್ತೆ ಗೈಸ್. ಸಾಲು ಸಾಲು ಅಪರಾಧ ಪ್ರಕರಣಗಳಲ್ಲಿ ಪೊಲೀಸರು ಸಿಲುಕಿ ಹಾಕಿಕೊಳ್ತಿದ್ದಾರೆ. ಓಕೆ, ಸೊ ಬಂಧಿಸಬೇಕಾದ ಪೊಲೀಸರೇ ಕಾನೂನಿನ ವಿರುದ್ಧ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇರೋದು. ಆ್ಯಂಡ್ ಯಾವ ಪೊಲೀಸರು ರೂಲ್ಸ್ನ ಫಾಲೋ ಮಾಡಬೇಕು ಅವರೇ ರೂಲ್ಸ್ನ ವೈಲೇಷನ್ ಮಾಡ್ತಿದ್ದಾರೆ. ಕಳ್ಳರನ್ನ ಹಿಡಿಬೇಕಾದವರೇ ಕಳ್ಳರ ಜೊತೆಗೆ ಶಾಮೀಲಾಗಿ ದೊಡ್ಡ ದೊಡ್ಡ ದರೋಡೆಗಳನ್ನು ಮಾಡ್ತಿದ್ದಾರೆ. ಓಕೆ, ಸೊ ಆರೋಪಿಯ ಕಾರಿನಲ್ಲಿದ್ದ ಇತ್ತಿ ನಿನ್ನೆ ಬೆಂಗಳೂರಿನಲ್ಲಿ ಏನಾಗಿದೆ, ಒಬ್ಬ ಆರೋಪಿಯನ್ನ ಹಿಡ್ಕೊಂಬಂದಿದ್ದಾರೆ. ಅವನ ಕಾರೊಳಗಿದ್ದಂಥ ಹನ್ನೊಂದು ಲಕ್ಷ ದುಡ್ಡನ್ನು ಅಲ್ಲಿನ ಹೆಡ್ ಕಾನ್ಸ್ಟೇಬಲ್ ಕಳ್ತನ ಮಾಡಿ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನಂತರ C C T V camera check ಮಾಡಿದಾಗ ಇಲ್ಲ, ಆ ಹನ್ನೊಂದು ಲಕ್ಷ ತೊಗೊಂಡಿದ್ದು ಇದೇ ಕಾನ್ಸ್ಟೇಬಲ್ ಅಂತ ಗೊತ್ತಾದಾಗ ಅವನನ್ನು ಜೈಲಿಗೆ ಹಾಕಿದ್ದಾರೆ. ಚಿನ್ನಾಭರಣ ವ್ಯಾಪಾರಿಗಳಿಂದ ಸುಲಿಗೆ ಮಾಡ್ತಿದ್ದಾರೆ. ಆ್ಯಂಡ್ ಎಲ್ಲಿ ನೋಡಿದ್ರು ಅಲ್ಲಿ ಈ ಒಂದು ಏನು ಹಪ್ತಾ ವಸೂಲಿ ಕಾರ್ಯ ನಡೀತಾ ಇದೆ. ಆ್ಯಂಡ್ ಇನ್ನೊಂದು ಏನು ಏನು ಶಾಕಿಂಗ್ ನ್ಯೂಸ್ ಅಂದರೆ, ಅತ್ಯಾಚಾರ ಆಗಿದೆ, ಅತ್ಯಾಚಾರ ಮಾಡಿದವ್ರನ್ನ ಬಂಧಿಸ್ರಿ ಅಂಥೇಳಿ ಪೊಲೀಸ್ ಸ್ಟೇಷನ್ಗೆ ಬಂದಂಥ ಯುವತಿಯ ಮೇಲೇ ಅತ್ಯಾಚಾರ ಮಾಡಿದಂಥ ಪ್ರಕರಣಗಳು ಈ ದೇಶದೊಳಗೆ ಬೆಳಕಿಗೆ ಬಂದಿದ್ದಾವೆ. ಉದ್ಯಮಿಗಳನ್ನು ಸುಲಿಗೆ ಮಾಡಿ ಡ್ರಗ್ ಪೆಡಲರ್ಗಳ ಜೊತೆಗೆ ಶಾಮೀಲಾದಂಥ ಪ್ರಕರಣದಲ್ಲೂ ಕೂಡ ಪೊಲೀಸರನ್ನು ಅರೆಸ್ಟ್ ಮಾಡಲಾಗಿದೆ. ಆ್ಯಂಡ್ ರಾಜ್ಯದ ಪೊಲೀಸರು ದೇಶದಲ್ಲೇ ಮೊದಲ ಸ್ಥಾನದಲ್ಲಿದ್ದರು ಎದುರೊಳಗೆ ಭ್ರಷ್ಟಾಚಾರದೊಳಗೆ. ಓಕೆ, ಈಗ ನೋಡಿ, ಕಾಕಿಗೆ ಈ ಕಳಂಕ ಅಂಟ್ಲಿಕ್ಕೆ ಡೆಫಿನೆಟ್ಲಿ ಎಲ್ಲ ಪೊಲೀಸರು ಭ್ರಷ್ಟಾಚಾರಿಗಳೇ, ಎಲ್ಲ ಪೊಲೀಸರು ಕಳ್ಳರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. There are a police ಈ ದೇಶದೊಳಗೆ ಅವ್ರಿಗೆ ಯಾವತ್ತೂ ರಿಸ್ಪೆಕ್ಟ್ ಇರುತ್ತೆ. ಆ್ಯಂಡ್ ಆ ರಿಸ್ಪೆಕ್ಟನ್ನು ಅವರು ಉಳಿಸ್ಕೊಂಡಿದ್ದು ಕೂಡ ಅದಕ್ಕೆ ಕಾರಣ. ಆದರೆ ಕೆಲವೊಬ್ಬರಿಂದ ಕೆಲವೊಬ್ಬರು ತಪ್ಪು ಮಾಡೋದ್ರಿಂದ ಎಂಟೈರ್ ಪೊಲೀಸ್ ಒಂದು ವ್ಯವಸ್ಥೆಗೆ ಕಳಂಕಿತ ಬರ್ತಾ ಇದೆ ಅಂತ ಕೂಡ ನಾವು ಹೇಳ್ಬೋದು. ಇದು ಎಲ್ಲೇ ಆದರೂ ಕೂಡ ನಿಜವಾದಂಥ ಮಾತು ಗೈಸ್. ಕೆಲವರಿಂದಾಗಿ ಇನ್ನೂ ಉಳುಕಿದವರಿಗೆಲ್ಲನೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಹಾಗಂತ ಹೇಳಿ ನೋಡಿ, ನಿಜವಾಗ್ಲೂ ಯಾವ ಪೊಲೀಸು ಕೂಡ ಸಿಂಗಮ್ ಆಗಲಿಕ್ಕೆ ಟ್ರೈ ಮಾಡೋದು ಸರಿಯಲ್ಲ. ಸಿಂಗಮ್ ಆಗ್ಲಿಕ್ಕೆ ಹೋಗಿ ಚಿಂಗಮ್ ಆದವರೇ ಭಾಳ ಜನ ಇದ್ದಾರೆ. ಆ್ಯಂಡ್ ನೀವು ಯಾರು ಸಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ರಿ, ನಿಜವಾಗ್ಲೂ ಪೊಲೀಸ್ ಆಗಬೇಕು, ಪಿ ಎಸ್ I ಆಗಬೇಕು ಅಂತ ಭಾಳ ಜನ ನನ್ನ ಹತ್ರ ಬರ್ತಾರೆ. ಆಗಿ ನಿಜವಾಗ್ಲೂ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. Please think about it. ನೀವು ಅಲ್ಲಿ ಸುಲಿಗೆ ಮಾಡೋಕ್ಕೆ ಹೊಂಟಿದ್ರು, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬೇಕಂತ ಹೊಂಟಿದ್ರು, ಜನಕ್ಕೆ ಸೇವೆ ಮಾಡ್ಬೇಕಂತ ಹೊಂಟಿದ್ರು, ಮೊದಲೇ ಡಿಸೈಡ್ ಮಾಡ್ಕೊಂಡು ಹೋಗಿ. Based on that you can choose your career. Like ಪೊಲೀಸೇ ಆಗಬೇಕು ಅಥವಾ ಕಳ್ಳರಾಗಬೇಕು ಅಥವಾ ಪೊಲೀಸ್ ಡ್ರೆಸ್ ಹಾಕೊಂಡಂಥ ಕಳ್ಳರಾಗಬೇಕು ಅಥವಾ ಬೇರೆ ಏನಾದರೂ ಕೆಲಸ ಹುಡ್ಕೋಬೇಕು ಅನ್ನೋದು ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ರಾಜಧಾನಿ ಬೆಂಗಳೂರಿನಲ್ಲೇ ಇಂಥ ಪ್ರಕರಣಗಳು ಹೆಚ್ಚಿಗೆ ಆಗಿದ್ದಾವೆ. ಇವತ್ತು ಒಂದು ಪೊಲೀಸ್ ಸ್ಟೇಷನಲ್ಲಿ ತಪ್ಪು ಮಾಡೋಕ್ಕೆ ಹೋಗಿ ಸಿಕ್ಕಾಕೋತಾರೆ, ಮತ್ತೆ ವ್ಯವಸ್ಥೆ ಒಳಗೆ ಏನಿರುತ್ತೆ ಮತ್ತೊಂದು ಪೊಲೀಸ್ ಸ್ಟೇಷನ್ ಒಳಗೆ ಕೆಲಸ ಮಾಡ್ತಾರೆ. ಆ್ಯಂಡ್ ಜನರ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಅವ್ರೇನು ಮಾಡ್ತಿದ್ದಾರೆ, ಈ ತಮಗೆ ಸಿಕ್ಕಂಥ ಅಧಿಕಾರಗಳನ್ನು ದುರುಪಯೋಗ ಪಡಿಸ್ಕೊತಿದ್ದಾರೆ. ಬೆಂಗಳೂರು ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹನ್ನೊಂದು ವಿಭಾಗಗಳಿದ್ದಾವೆ. ಆ ಹನ್ನೊಂದು ವಿಭಾಗಗಳಲ್ಲಿ ಕಳೆದ ಹನ್ನೊಂದು ತಿಂಗಳಲ್ಲಿ ನೂರ ಮೂವತ್ತು ಪೊಲೀಸರು ದರೋಡೆ, ಸುಲಿಗೆ, ಕರ್ತವ್ಯ ಲೋಪ, ಮಾದಕ ವಸ್ತುಗಳ ಮಾರಾಟ ಜೊತೆಗೆ ಶಾಮೀಲು ಕಳ್ಳರಿಗೆ ಸಹಾಯ ಮಾಡಿದ ಪ್ರಕರಣದಲ್ಲಿ ಅಮಾನತುಗೊಂಡಿದ್ದಾರೆ. ಹಂಡ್ರೆಡ್ ಆ್ಯಂಡ್ ತರ್ಟಿ ಪೊಲೀಸರು. ಮೂರು ತಿಂಗಳಲ್ಲಿಯೇ ಐವರು ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಮೂವತ್ತೆರಡು ಸಿಬ್ಬಂದಿಗಳು ಸಿಬ್ಬಂದಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಶಿಸ್ತು ಕ್ರಮಕ್ಕೆ ಒಳಗಾದವರ ಪೈಕಿ ಕಾನ್ಸ್ಟೇಬಲ್ಗಳಿಂದ ಹಿಡಿದು ಹಿರಿಯ ಅಧಿಕಾರಿಗಳಿಗೂ ವರೆಗೂ ಕೂಡ ಇದ್ದಾರೆ. ಒಂದೇ ತಿಂಗಳಲ್ಲಿ ಇಬ್ಬರು ಕಾನ್ಸ್ಟೇಬಲ್ಗಳ ಬಂಧನ ಆಗಿದೆ. ದಾವಣಗೆರೆಯಲ್ಲಿ ಇದು ಅಂತೂ ಇನ್ನೂ ಹಾರಿಬಲ್ ಕೇಸ್. ಅಂಡರ್ ಟ್ರೈನಿ ಇರುವಂಥ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಓಕೆ ಒಂದು ಏನು ಈ ಒಂದು ಕೇಸ್ನಲ್ಲಿ ಪ್ರಕರಣದಲ್ಲಿ ಭಾಗಿಯಾಗಿರೋದ್ರಿಂದ ಇಬ್ಬರು ಪಿ ಎಸ್ ಐಗಳು ಸಸ್ಪೆಂಡ್ ಆಗಿದ್ದಾರೆ ಆ್ಯಂಡ್ ಸುತ್ತೋಲೆ ಹೊರಡಿಸಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಕಿಮ್ಮತ್ತಿಲ್ಲ. ಮೀನ್ಸ್ ಇಪ್ಪತ್ನಾಲ್ಕು twenty four into seven duty ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿ ಈವನ್ ಬಹಳಷ್ಟು ಅದರ್ ಆ್ಯಕ್ಟಿವಿಟೀಸ್ ಅಲ್ಲಿ ಭಾಗಿಯಾಗೋದು ಎಷ್ಟರ ಮಟ್ಟಿಗೆ ಸರಿ ಕರೆಕ್ಟು? ಫಾರ್ ಎಕ್ಸಾಂಪಲ್, ಯಾವುದೇ ಪೊಲೀಸರು ಈ ಒಂದು ಕೋಚಿಂಗ್ ಆಗಲಿ ಟೀಚಿಂಗ್ ಆಗಲಿ ಅದರೊಳಗೆ ಭಾಗಿಯಾಗಬಾರ್ದು, ನಿಮ್ಮ ಕೆಲಸನ ಮಾಡಬೇಕು ಅಂತ ಭಾಳ ಸರ್ತಿ ಸುತ್ತೋಲೆಗಳು ಬಂದಿದ್ದಾವೆ. ಆದರೆ ಭಾಳ ಜನ ಅದನ್ನೆಲ್ಲ ಮೂಲೆಗೆ ತಳ್ಳಿದ್ದಾರೆ. ಆ್ಯಂಡ್ ಅಮಾನತುಗೊಂಡವರು ಎರಡು ತಿಂಗಳು ಬೇರೆ ಠಾಣೆಗೆ ಕರ್ತವ್ಯಕ್ಕೆ ಹೋಗ್ತಾರೆ, ಅದು ಆದಮೇಲೆ ಆ್ಯಸ್ ಯೂಶ್ವಲ್ ಆಗ್ತಾರೆ. ಈವನ್ ಪೋಸ್ಟಿಂಗ್ ವಿಷಯಕ್ಕೆ ಬಂದಾಗ ಅಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ವರ್ಗಾವಣೆಗೆ ಕೊಡಬೇಕಾದಂಥ ಒಂದು ಸಂದರ್ಭ ಇದೆ ಅಂತ ಅನೇಕ ಬಾರಿ ಈವನ್ ಆ ಒಂದು ಅಷ್ಟು ದುಡ್ಡು ಕೊಡಬೇಕು, ಕೊಟ್ಟು ಅದನ್ನು ವಾಪಸ್ ಅರ್ನ್ ಮಾಡಲಿಕ್ಕೆ ಜನರನ್ನ ಸುಲಿಗೆ ಮಾಡಬೇಕು ಅಂತ ಕೆಲವೊಂದಿಷ್ಟು ಜನ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ತೀರ್ ಹೋದಂಥ ಪ್ರಕರಣಗಳಿದ್ದಾವೆ. ಆ್ಯಂಡ್ ಅವರು ಅವರ ಸೂಸೈಡ್ ನೋಟ್, ಡೆತ್ ನೋಟ್ನಲ್ಲಿ ಕ್ಲಿಯರ್ ಆಗಿ ಬರೆದಿದ್ದಾರೆ. ಆದರೂ ಕೂಡ ಯಾರದೇ ಮೇಲೆ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ಆ್ಯಂಡ್ ಇವನ್ ಈ ಒಂದು ಪಿ ಎಸ್ ಐ ಪರೀಕ್ಷೆ ಒಳಗೆ ಪಾಸ್ ಮಾಡಿಸ್ತೀನಿ ಅಂತ ಎಷ್ಟೋ ಜನ ದುಡ್ಡು ಕೊಟ್ಬಿಟ್ಟು ಅದರಿಂದ ಮೋಸ ಆದವರು ಕೂಡ ಇದ್ದಾರೆ. ಆ್ಯಂಡ್ ಇಂಥ ಒಂದು ಪ್ರಕರಣಗಳಲ್ಲಿ ಯಾಕೆ ಇವರು ಭಾಗಿಯಾಗ್ತಿದ್ದಾರೆ, ಇದಕ್ಕೆ ಯಾರು ಕಾರಣ? ದಾವಣಗೆರೆಯಲ್ಲಿ ಆಭರಣ ತಯಾರಕರೊಬ್ಬರಿಂದ ಏಳು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಚಿನ್ನಾಭರಣಗಳ ದರೋಡೆ ಮಾಡಿರುವಂಥದ್ದು. Probationary P S I the ದರೋಡೆ ಮಾಡಿದ್ದಾರೆ. ಓಕೆ, ಇನ್ನೊಬ್ಬರು ಪಿ ಎಸ್ ಐ ಕೂಡ ಸಸ್ಪೆಂಡ್ ಆಗಿದ್ದಾರೆ. I don't tell name, but yes, that is definitely bad. ಚಾಮರಾಜನಗರ್ನಲ್ಲಿ lodge ಒಂದರಲ್ಲಿ ಕೇರಳದ ವ್ಯಕ್ತಿಯನ್ನು ಬೆದರಿಸಿ ಹಣ ಸುಲಿಗೆ ಮಾಡಿದ್ರಿಂದ ಅದರ ಆರೋಪದ ಅಡಿಯಲ್ಲಿ ಮತ್ತೆ ಒಬ್ಬ P S I head constable ಆ ಎಂಟೈರ್ ಟೀಮ್ನ ಸಸ್ಪೆಂಡ್ ಮಾಡಲಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಕಪ್ಪು ಹಣ ವರ್ಗಾವಣೆ ಜಾಲದಿಂದ ವಶಕ್ಕೆ ಪಡೆದ ಹಣ ದುರ್ಬಳಕೆ ಮಾಡಿದಂಥ P S I and even constable ಅವ್ರನ್ನೆಲ್ಲ ಅಮಾನತು ಮಾಡಲಾಗಿದೆ. ಯಾದಗಿರಿ ಒಳಗಾಗಿರ್ಬೋದು, ಮೈಸೂರು, ಕೋಲಾರ ಆ್ಯಂಡ್ ಈ ಈ ಪಾನಮತ್ತರಾಗಿ ಬಾರ್ಗಳ ಓನರ್ ಜೊತೆಗೆ ಪೊಲೀಸರು ಕೂತಂಥ ಒಂದು ಫೋಟೋಗಳು ವೈರಲ್ ಆದಾಗ ಅವ್ರದ್ದಾಗಿರ್ಬೋದು, ಆ್ಯಂಡ್ ಪೊಲೀಸ್ ಸ್ಟೇಷನ್ ಒಳಗೆ ಪಾರ್ಟಿ ಮಾಡಿದ್ದಾಗಿರ್ಬೋದು, ಆ್ಯಂಡ್ these are the ದರೋಡೆ, ಬಳ್ಳಾರಿ ಒಳಗೆ ದರೋಡೆ ಮಾಡಿದ್ದಾಗಿರ್ಬೋದು. ಬೆಳಗಾವಿಯ ಸೌದತ್ತಿ ತಾಲೂಕಿನ ರಾಮಾಪುರ್ ಸೈಟ್ ಬಡಾವಣೆಯಲ್ಲಿ ನೋಡಿ, ಇವನ್ ಈ ರಿಯಲ್ ಎಸ್ಟೇಟ್ ಒಳಗೂ ಕೂಡ ಇವನ ಈ ಒಂದು ವಿಚ್ಛೇದಿತ ಪತ್ನಿ ಜೊತೆಗೆ ಸಂಬಂಧ ಇಟ್ಟುಕೊಂಡು ಅವಳನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದು. ಅಂದರೆ ಈ ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ ಜೊತೆಗೆ ಅವನ ಪತ್ನಿ ಜೊತೆಗೆ ಸಂಬಂಧ ಇಟ್ಕೊಂಡು ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾಗಿರ್ಬೋದು. ಮಹಿಳೆಯರಿಗೆ ಅಶ್ಲೀಲ ಕರೆ ಮಾಡಿದ್ದಾಗಿರ್ಬೋದು. ಮೂಡಬಿದ್ರೆ ಠಾಣೆಯ ಅಕ್ಟೋಬರ್ ಇಪ್ಪತ್ತೈದರಂದು ಒಂದು ದೂರು ಬಂದಿತ್ತು. ಮಹಿಳೆಯ ಮೊಬೈಲ್ಗೆ ಪದೇ ಪದೇ ಕರೆ ಮಾಡಿ ಅಶ್ಲೀಲವಾಗಿ ಮಾತನಾಡಿದ್ದು ಆ್ಯಂಡ್ ಅವರಿಗೆ ವಿಡಿಯೋ ಕಳಿಸಿದ್ದು, ಅದರ ಮೇಲೂ ಕೂಡ ಅಮಾನತಾಗಿದ್ದಾರೆ. ಆ್ಯಂಡ್ ಮನೆಯೊಂದಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡಿ ಗಲಾಟೆ ಮಾಡಿ ಮನೆ ಮನೆಗೆ ಪೊಲೀಸರು ಅಂತ ಹೇಳಿ ಭರವಸೆ ಮೂಡಿಸುವಂಥ ಒಂದು ಪ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಪೊಲೀಸರೇ ಹೋಗಿ ಆ ಮನೆಯೊಳಗೆ ಸುಲಿಗೆಯನ್ನು ಮಾಡ್ತಿದ್ದಾರೆ. ಆ್ಯಂಡ್ ಇವತ್ತು ಯಾರೋ ಕೆಲವೊಂದಿಷ್ಟು ಜನ ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇರೋದ್ರಿಂದ ಪೊಲೀಸ್ ವ್ಯವಸ್ಥೆಯನ್ನೇ ಸಂಶಯದಿಂದ ನೋಡುವಂಥ ಸನ್ನಿವೇಶ ಸೃಷ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ಡಿ ಜಿ ಪಿ ಸಲೀಂ ಅವರು ಕೂಡ ಹೇಳಿದ್ದು. ಆ್ಯಂಡ್ ಹೋಮ್ ಮಿನಿಸ್ಟರ್ ಕೇಳಿದರೆ ಲಂಚ ಪಡೆದು ಪೋಸ್ಟಿಂಗ್ ಮಾಡಿಲ್ಲ ಅಂತ ಇವ್ರು ಹೇಳ್ತಾರೆ. ಆ್ಯಂಡ್ ಅಲ್ಲಿ ನೋಡಿದರೆ ಅವರು ಲಂಚ ಕೊಡದೇನೆ ಯಾವ ಪೋಸ್ಟಿಂಗ್ನು ಕೊಡೋದೇ ಇಲ್ಲ ಅಂತ ಅಲ್ಲಿ ಹೇಳ್ತಾರೆ. ಯಾವುದು ಸತ್ಯ ಯಾವುದು ಸುಳ್ಳು ನಿಮಗೇನು ಅನಿಸುತ್ತೆ? ನೀವು ಕೂಡ ಇದನ್ನೆಲ್ಲ ನೋಡ್ತಿರ್ತೀರಿ. ಆ್ಯಂಡ್ ಎಂತಿಂಥ ಪ್ರಕರಣದೊಳಗೆ ಡ್ರಗ್ ಪೆಡಲರ್ಸ್ ಜೊತೆಗೆ ಪೊಲೀಸರು ಸ್ಯಾಮಿ ಶಾಮೀಲ್ ಆಗ್ತಾರೆ ಅಂದರೆ ಇನ್ನೇನು ಉಳಿತು ಗೈಸ್? ಆ್ಯಂಡ್ ಆಭರಣ ಮಾರಾಟಗಾರರಿಂದ ಪಡೆದಂಥ ಲಂಚದ ಕೇಸಲ್ಲಾಗಿರ್ಬೋದು. ಸಿ, ಹುಬ್ಳಿಯಲ್ಲಿ ಒಬ್ಬ ಒಬ್ಬ ಮಹಿಳೆ ಅವರಿಗೆ ವಿಚ್ಛೇದನ ಬೇಕು ಅಂಥೇಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಬಂದಾಗ ಅಲ್ಲಿನ ಪೊಲೀಸ್ ಕಾನ್ಸ್ಟೇಬಲ್ ಆ ಮಹಿಳೆಯೊಂದಿಗೆ ಸಂಬಂಧವನ್ನು ಬೆಳೆಸ್ತಾನೆ. ಆ್ಯಂಡ್ ನಂತರ ಒಂದು ದಿನ ಕುಡಿದು ಬಿಟ್ಟು ಅವರ ಮನೆಗೆ ಹೋದಾಗ ಆ ಮಹಿಳೆ ಮನೆಯೊಳಗೆ ಇರೋದಿಲ್ಲ. ಸೊ ವಿಚ್ಛೇದಿತ ಮಹಿಳೆಗೆ ಏಟ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇರುವಂಥ ಮಗಳಿದ್ದಾಳೆ. ಆ್ಯಂಡ್ ಆ ಮಗಳನ್ನು ಆ ಮಹಿಳೆ ಸಿಗದೆ ಇರೋದಕ್ಕೆ ಆ ಮಗಳನ್ನು ಅತ್ಯಾಚಾರ ಮಾಡಿದ್ದಾನೆ. ಸಿ, ನಿಜವಾಗ್ಲೂ ಒಬ್ಬ ಮಾನವರಾಗಿ ಇಂಥ ಕೃತ್ಯದೊಳಗೆ, ಅದು C R P C, I P C, Indian Evidence Act ಇವಕ್ಕನ್ನೆಲ್ಲ ಕಾನೂನು ಮತ್ತು ಸಂವಿಧಾನ ಇವೆಲ್ಲ ಓದಿ ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಟ್ರೈನಿಂಗ್ ತೊಗೊಂಡು ಆ್ಯಂಡ್ ಕಾನೂನನ್ನು ಹೆಂಗೆ ಕಾಪಾಡಬೇಕು, ಏನು ಕಾಪಾಡಬೇಕು ಅಂಥೇಳಿ ಟ್ರೈನಿಂಗ್ ಮಾಡಿ ಇಷ್ಟೆಲ್ಲ ಮಾಡಿ ಹೋಗಿ ಪೊಲೀಸರು ಈ ಥರ ತಪ್ಪು ಮಾಡ್ತಿದ್ದಾರೆ ಅಂದರೆ ಇಮ್ಯಾಜಿನ್ ಒಬ್ಬ ಏನೂ ಗೊತ್ತೇ ಇಲ್ಲದೆ ಇರುವಂಥ, ಶಿಕ್ಷಣ ಪಡೀದೇ ಇರುವಂಥ ಒಬ್ಬ ವ್ಯಕ್ತಿ ಅವನು ಕಳ್ತನ ಆಗಿರ್ಬೋದು ಅಥವಾ ಮತ್ತೊಂದು ಸುಲಿಗೆ ಆಗಿರ್ಬೋದು, ಮರ್ಡರ್ ಆಗಿರ್ಬೋದು, ಇವುಗಳನ್ನ ಮಾಡೋದು ಎಷ್ಟು ಸಾಮಾನ್ಯ ಅಂತ ಅನಿಸುತ್ತೆ. ಕಳ್ಳತನದ ಪ್ರಕರಣದಲ್ಲಿ ಠಾಣೆಗೆ ಮಹಿಳೆಯನ್ನು ಕರೆದೊಯ್ದು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾಗಿರ್ಬೋದು, ಅಂಗವಿಕಲ ವ್ಯಕ್ತಿಯಿಂದ ಸುಲಿಗೆಯನ್ನು ಮಾಡಿದ್ದಾಗಿರ್ಬೋದು, ಕರ್ತವ್ಯ ಲೋಪ ಎಸಗುವುದರಿಂದ ಮಾಡಿರುವಂಥ ಪ್ರಕರಣಗಳಾಗಿರ್ಬೋದು, ಆರೋಪಿಯ ಕಾರಿನಲ್ಲಿದ್ದ ಹನ್ನೊಂದು ಲಕ್ಷ ಹಣವನ್ನು ಕಳ್ಳತನ ಮಾಡಿದ್ದಾಗಿರ್ಬೋದು, ಬಿಟ್ಕಾಯಿನ್ ಪ್ರಕರಣಗಳಲ್ಲಿ ಭಾಗಿಯಾದಂಥ ಪೊಲೀಸರ ಪ್ರಕರಣ ಆಗಿರ್ಬೋದು. ಆಮೇಲೆ ರೀಸೆಂಟ್ಲಿ ಹಾರಿಬಲ್ ದರೋಡೆ ಕೇಸ್ ಇದು ಬೆಂಗಳೂರಿನಲ್ಲಿ ಏಳು ಕೋಟಿ ರೂಪಾಯಿ ದರೋಡೆ ಮಾಡಿದಂಥ ಒಂದು ಪ್ರಕರಣ ಏನಿತ್ತು, ಹಾಡು ಹಗಲೇ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಈ ಒಂದು ಪ್ರಕರಣ ನಡೆದಿದೆ. ಒಂದು ಎ ಟಿ ಎಮ್ಗೆ ಬ್ಯಾಂಕ್ ಎ ಟಿ ಎಮ್ನೇ ತೆಗೆ ತೆಗೆದುಕೊಂಡು ಹೋಗುವಂಥ ದುಡ್ಡನ್ನು ನಡು ರಸ್ತೆಯಲ್ಲಿ ಆ ಗಾಡಿನ ಸ್ಟಾಪ್ ಮಾಡಿ ಕಳ್ಳತನ ಮಾಡಿದಂಥ ದುಡ್ಡಿನ ಏನು ಮಾಡಿದ್ದಾರೆ. ಇದರ ಮಾಸ್ಟರ್ ಮೈಂಡ್ ಯಾರು ಅಂದರೆ ಗೋವಿಂದಪುರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಒಬ್ಬರು ಆಗಿದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಜೈಲಿಗೆ ಹಾಕಿದ್ದಾಗಿರ್ಬೋದು. ಓಕೆ, ಆ್ಯಂಡ್ ಈವನ್ ನೋಡಿ, ಒಬ್ಬರು D Y S P ಬಿಟ್ ಕಾಯಿನಲ್ಲಿ ನಿಮ್ಮ ಹೆಸರು ಬಂದಿದೆ, ನಾವು ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ ಅಂದರೆ I T ಅಧಿಕಾರಿಗಳ ಮೇಲೇ ಕಾರ್ ಹತ್ಸಕ್ಕೆ ಹೋಗಿದ್ದಾರೆ. ಓಕೆ, ಸೊ ಈ ಥರ ಎಲ್ಲ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರೋದು ನಾವು ಕಾಣ್ತೀವಿ. ಇವತ್ತಿನ ಈ ಆರ್ಟಿಕಲ್ ಒಂದು I opener ಆಗಿದೆ ಗೈಸ್. ನೀವು ನೋಡಿ ಅವರು ಯಾವ ಥರ ಪೊಲೀಸರನ್ನ ಸೃಷ್ಟಿ ಮಾಡಿದ್ದಾರೆ. ಓಕೆ, ಮೀಸೆ ಎಲ್ಲ ಹಚ್ಬಿಟ್ಟು ಆ್ಯಂಡ್ ಅಲ್ಲೆಲ್ಲ gold and very innovative photo ಇದೆ. ಇದನ್ನು ನೋಡ್ರಿ, ನೀವು ಕೂಡ ಇದನ್ನು ಓದ್ರಿ. ನನ್ನ ಪ್ರಶ್ನೆ ಏನು ಅಂದರೆ, ಈ ಥರ ಪೊಲೀಸರು ಆಗಲಿಕ್ಕೆ ಕಾರಣ ಯಾರು? ನಾವು ಸಾಮಾನ್ಯ ಜನರು ಅಥವಾ ವ್ಯವಸ್ಥೆನೋ, ಪೊಲೀಸ್ ಒಂದು ನೌಕರಿನೇ ಹಂಗಿದೆಯೋ ಅಥವಾ ರಾಜಕಾರಣಿಗಳು ಕಾರಣ ಇದ್ದಾರೋ, ಯಾರು ಇದಕ್ಕೆ ಕಾರಣ ಆಗ್ತಿದ್ದಾರೆ, ಎಲ್ಲಿ ಮಿಸ್ಸಿಂಗ್ ಆಗ್ತಾ ಇದೆ? And twenty four into seven duty ಇರೋದ್ರಿಂದ ಒಂದು ಈವನ್ ಮನಃಶಾಂತಿ ಆಗಿರ್ಬೋದು, ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಆಗದೆ ಇರೋದಾಗಿರ್ಬೋದು, ಇವೆಲ್ಲನೂ ಕೂಡ ಅವ್ರಿಗೂ ಕೂಡ ಇರುವಂಥ ದೊಡ್ಡ ಸವಾಲುಗಳು. Twenty four into even staff ಕಮ್ಮಿ ಇರೋದ್ರಿಂದ ಓವರ್ ಡ್ಯೂಟಿ ಕೂಡ ಮಾಡ್ತಾರೆ. ಆ್ಯಂಡ್ ಬೇರೆ ಎಲ್ಲ ಜಾಬ್ ಮಾಡೋರಿಗೂ ಕೂಡ ವೀಕ್ಲಿ ಒಂದು ದಿನ ಆದರೂ ಹಾಲಿಡೇ ಇರುತ್ತೆ, ಆದರೆ ಈ ಜಾಬ್ ಮಾಡೋರಿಗೆ ಹಾಲಿಡೇ ಇರೋದಿಲ್ಲ. ಆ್ಯಂಡ್ ಮೇ ಬಿ ಅವ್ರು ಎಷ್ಟು ಕೆಲಸ ಮಾಡ್ತಿದ್ದಾರೋ ಅಷ್ಟು ಅವರಿಗೆ ರಿವಾರ್ಡ್ಸು ಸಿಗ್ತಾ ಇಲ್ಲ, ಜನ ಗುರುತಿಸ್ತಾನೂ ಇಲ್ಲ, ಅಥವಾ ಅವರಿಗೆ ಅಷ್ಟು ಸ್ಯಾಲ್ರಿನೂ ಸಿಗ್ತಾ ಇಲ್ಲ ಅಂತ ಭ್ರಷ್ಟಾಚಾರದೊಳಗೆ ಭಾಗಿಯಾಗ್ತಿದ್ದಾರೋ, ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗ್ತಿದ್ದಾರೋ, ಯಾವ ಕಾರಣಕ್ಕೆ ಈ ಥರ ನಡೀತಾ ಇದೆ? ಆ್ಯಂಡ್ ನಿಜವಾಗ್ಲೂ ಶಿಕ್ಷಣ ವ್ಯವಸ್ಥೆಯೊಳಗೆ ಬದಲಾವಣೆ ಬರಬೇಕು, ನೈತಿಕ ವ್ಯವಸ್ಥೆಯೊಳಗೆ ಬದಲಾವಣೆ ಬರಬೇಕು, ಅಥವಾ ಪೊಲೀಸರ ಟ್ರೈನಿಂಗ್ ವ್ಯವಸ್ಥೆ ಬದಲಾಗಬೇಕು, ಇವುಗಳ ಬಗ್ಗೆ ಡೆಫಿನೆಟ್ಲಿ ಡೀಟೇಲ್ ಆಗಿ ಚರ್ಚೆ ಮಾಡುವಂಥ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ಆ್ಯಂಡ್ ಪೊಲೀಸ್ ರಿಫಾರ್ಮ್ಸ್ ಬಗ್ಗೆ ಕೂಡ ಬಹಳಷ್ಟು ಬಾರಿ ಎಕ್ಸಾಮ್ ಒಳಗೆ ಕ್ವಶನ್ ಕೇಳಿದ್ದಾರೆ ಆ್ಯಂಡ್ ಎಸ್ಸೆ ಬರೀರಿ ಅಂತ ಕೇಳಿದ್ದಾರೆ. ಡೆಫಿನೆಟ್ಲಿ ಕಳ್ಳರನ್ನ ಹಿಡಿಬೇಕಾದಂಥ ಪೊಲೀಸರೇ they are failing to maintain their fitness. So ಜೀವನದೊಳಗೆ ಒಂದೇ ಸಾರ್ತಿ ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಮೂವತ್ತು ವರ್ಷ ಡ್ಯೂಟಿ ಮಾಡ್ತಾರೆ. ಆ ಒಂದು ಸಂದರ್ಭದೊಳಗೆ ಒಂದೇ ಒಂದು ಬಾರಿ ಟ್ರೈನಿಂಗ್ ಕೊಡ್ತಾರೆ, ಉಳ್ಕಿದ ಸಾರ್ತಿ ಅವ್ರಿಗೆ ಟ್ರೈನಿಂಗೇ ಕೊಡೋದಿಲ್ಲ ಅಂದರೆ that is also very very tough. ಒಂದು ಸಾರ್ತಿ ಟ್ರೈನಿಂಗ್ ತೊಗೊಂಡು ಅವ್ರ ಜೀವನ ಪೂರ್ತಿ ಫಿಟ್ನೆಸ್ನ ಮೇಂಟೈನ್ ಮಾಡಬೇಕು ಅಂದರೆ that is very very tough. So ಮತ್ತೇನೆಲ್ಲ ಕಾರಣ ಇದ್ದಾವೆ, ಹಿರಿಯ ಅಧಿಕಾರಿಗಳ ಕಾರಣ ಎಷ್ಟಿದ್ದಾವೆ, ಕಿರಿಯ ಅಧಿಕಾರಿಗಳ ಕಾರಣ ಎಷ್ಟಿದ್ದಾವೆ? ಆ್ಯಂಡ್ ಈವನ್ ಹಾಂ ನಾನು ಕೆಲವೊಂದಿಷ್ಟು ಜನರನ್ನು ನೋಡಿದ್ದೀನಿ, ಅವರು ಡೆಫಿನೆಟ್ಲಿ ನೈತಿಕವಾಗಿ ಕೆಲಸ ಮಾಡ್ತಿದ್ದಾರೆ ಆ್ಯಂಡ್ ಅವರಿಗೆ ಕೊಟ್ಟಂಥ ಕೆಲಸವನ್ನು ಸರಿಯಾಗಿ ಮಾಡ್ತಿದ್ದಾರೆ. ಬಹಳಷ್ಟು ಪೊಲೀಸ್ ಸ್ಟೇಷನ್ಗಳಲ್ಲಿ ಕೆಲಸ ಮಾಡೋರು ಕೆಲಸನೇ ಮಾಡ್ತಿರ್ತಾರೆ ಆ್ಯಂಡ್ ಇನ್ನು ಖಾಲಿ ಇರೋರು ಖಾಲಿನೇ ಇರ್ತಾರೆ. ಆ ಥರದ ಒಂದು ಸಿಚುವೇಶನ್ಗಳು ಕೂಡ ಇದ್ದಾವೆ. ಆ್ಯಂಡ್ ನಿಮಗೇನು ಅನಿಸುತ್ತೆ, ಯಾಕೆ ಪೊಲೀಸರು ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗ್ತಾರೆ? ನೀವು ಕೂಡ ಎಷ್ಟೋ ಸಂದರ್ಭಗಳಲ್ಲಿ ನೋಡಿರ್ತೀರ, ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ. ನನಗೆ ನಿಮ್ಮ ಅನುಭವಗಳು ಬೇಕು. ಆಮೇಲೆ ಈವನ್ ಭಾಳ ಜನ ಪೊಲೀಸರು ಕೂಡ ಚಾನಲ್ನ ಫಾಲೋ ಮಾಡೋದ್ರಿಂದ ನಿಮಗೇನು ಅನಿಸುತ್ತೆ? ಕೆಲವೊಂದಿಷ್ಟು ಜನ, ನಾನು ಮೊದಲೇ ಹೇಳ್ದಂಗೆ ನಾವು ಜನರಲೈಸ್ ಮಾಡೋಕ್ಕಾಗೋದಿಲ್ಲ, ಕೆಲವೊಂದಿಷ್ಟು ಜನ ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗೋದ್ರಿಂದ ಎಂಟೈರ್ ಪೊಲೀಸ್ ಸ್ಟೇ ಪೊಲೀಸ್ ಅಡ್ಮಿನ್ ಆಡಳಿತಕ್ಕೆ ಒಂದು ಈ ಥರ ಒಂದು ಕಳಂಕ ಅಂಟಿತವಾಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಹೇಳಿ ಗೈಸ್. ಬಟ್ ಒಂದು ಕಡೆಯಿಂದ ನೋಡಿದರೆ ಇದಕ್ಕಿಂತನೂ ದೊಡ್ಡ ದುರಂತ ಇಲ್ಲ, ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅಂತ ಅದಕ್ಕೇನೆ ಅದರ ಹೆಡ್ಡಿಂಗ್ನ ಆಥರ್ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೇನೆ ಕಾನೂನನ್ನು ಕಾಪಾಡಬೇಕಾದವರೇ ಕಾನೂನನ್ನು ಉಲ್ಲಂಘನೆ ಮಾಡಿದಾಗ then what left? Okay, so that's why we need to think, okay, ಯಾಕೆ ಹೀಗಾಗ್ತಿದೆ ಆ್ಯಂಡ್ ಅವರಿಗೆ ಸಿಕ್ಕಂಥ ಅಧಿಕಾರಗಳನ್ನ ದುರುಪಯೋಗ ಪಡಿಸ್ಕೊಳ್ಳದೆ ಇರುವ ಹಾಗೆ ಸಮಾಜ ಮಾಡಬೇಕು, ಅವ್ರಿಗೆ ಅವ್ರ ನೈತಿಕತೆ ಅದನ್ನು ಸ್ಟಾಪ್ ಮಾಡಬೇಕು, ಅಥವಾ ಅದಕ್ಕೆ ಕಾನೂನನ್ನು ಮಾಡಬೇಕು, ಅಥವಾ ಯಾರೇನು ಮಾಡ್ಕೋತಾರೆ ಅಂತ ಬಿಟ್ಬಿಡ್ಬೇಕು. ಅಟ್ಲೀಸ್ಟ್ ಲಾಸ್ಟಿಗೆ ಇಷ್ಟೇ ಹೇಳ್ರಿ, ಯಾರೇನ್ರಿ ಮಾಡ್ಕೋತಾರೆ ಅಂತ ಬಿಟ್ಬಿಡೋದು ಭಾಳ ಒಳ್ಳೆಯದು. ಈ ವ್ಯವಸ್ಥೆ ಒಳಗೆ ಏನೂ ಬದಲಾವಣೆ ಆಗೋದಿಲ್ಲ. ಸಿ ಈವನ್ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡುವಾಗ ಪೊಲೀಸರು ತಡೀತಾರೆ ಅನ್ನುವಂಥ ಒಂದು ಒಂದು ರೀಸೆಂಟಾಗಿ ಹೇಳ್ತಾ ಇರುವಂಥ ಪ್ರಕರಣವನ್ನು ನೋಡಿದಾಗ ಡೆಫಿನೆಟ್ಲಿ ವಿದ್ಯಾರ್ಥಿಗಳಿಗೆ ಉದ್ಯೋಗ ಬೇಕಾಗಿದೆ. ವಿದ್ಯಾರ್ಥಿಗಳು ಅವರು ಅವ್ರ ಕೆಲಸವನ್ನು ಮಾಡ್ತಿದ್ದಾರೆ, ಉದ್ಯೋಗ ಕರಿತೀನಿ ಅಂತ ಅದೇ ಸರ್ಕಾರದವ್ರು ಹೇಳಿದ್ದಾರೆ, ಅದಕ್ಕೆ ಉದ್ಯೋಗ ಕರಿ ಅಂತ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ಡೆಫಿನೆಟ್ಲಿ ಅವರು ನಾವು ಬಾಂಬ್ ಹಾಕ್ತೀವಿ ಅಂದಿಲ್ಲ, ನಾವು ಯಾರನ್ನೂ ಕೊಲೆ ಮಾಡ್ತೀವಿ ಅಂದಿಲ್ಲ, ದರೋಡೆ ಮಾಡ್ತೀವಿ ಅಂದಿಲ್ಲ, ಏನೂ ಅಂದಿಲ್ಲ. ಸೊ ಅವ್ರ ಹಕ್ಕಿಗಾಗಿ ಅವರ ಹೋರಾಟ ಮಾಡುವಂಥ ಅಧಿಕಾರ ಇದೆ ಅಂತ even Ramlila Maidan versus Union of India ಪ್ರಕರಣದೊಳಗೆ supreme ಕೋರ್ಟೇ ಹೇಳಿದೆ. ಪೀಸ್ಫುಲ್ ಆಗಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಈ ದೇಶದೊಳಗೆ ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಹಕ್ಕು ಅಂತ ಕೂಡ ಹೇಳಿದೆ. ಆದರೆ ಪೊಲೀಸರು ಎಸ್ ಡೆಫಿನೆಟ್ಲಿ ಲಾ ಆ್ಯಂಡ್ ಆರ್ಡರ್ನ ಅವ್ರು ಕಾಪಾಡಬೇಕಾಗಿರುತ್ತೆ, ಅವ್ರಿಗೂ ಕೂಡ ಒಂದು ಅಧಿಕಾರ ಇದ್ದಾವೆ. ಬಟ್ ಇಲ್ಲಿ where to draw that boundary line, ಎಲ್ಲಿವರೆಗೂ ಅಲೋ ಮಾಡಬೇಕು, ಎಲ್ಲಿಂದ ಅಲೋ ಮಾಡಬಾರ್ದು, ಆ ಬೌಂಡ್ರಿ ಲೈನನ್ನು ಡೆಫಿನೆಟ್ಲಿ ಡ್ರಾ ಮಾಡಬೇಕು. ಜಸ್ಟ್ ವಿದ್ಯಾರ್ಥಿಗಳು ಬಂದಿದ್ದಾರೆ, ಪ್ರೊಟೆಸ್ಟ್ ಮಾಡಿಲ್ಲ, ಏನು ಮಾಡಿಲ್ಲ, ಅವ್ರನ್ನ ಅರೆಸ್ಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಹೀಗೆ ಹಲವಾರು ವಿಷಯಗಳಿದ್ದಾವೆ. ಇದು ಈ ವ್ಯವಸ್ಥೆ ಒಳಗೆ ರಿಫಾರ್ಮ್ಸ್ ಬರಬೇಕು, ಬದಲಾಗಬೇಕು ಅಂದರೆ ಯಾರು ಪೊಲೀಸ್ ಆಗಬೇಕು, ಯಾರು ಪಿ ಎಸ್ ಐ ಆಗಬೇಕು, ಯಾರು ಜಾಯಿನ್ ಆಗಬೇಕು ಅಂತ ವಿಚಾರ ಮಾಡಿರೋ, ಇವತ್ತೇ ನೀವು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡಲಿಲ್ಲ ಅಂದರೆ, ಇವುಗಳ ಬಗ್ಗೆ ಎಲ್ಲ ಥಿಂಕ್ ಮಾಡಲಿಲ್ಲ ಅಂದರೆ, I am sure ನಾಳೆ ನೀವು ಆ ವ್ಯವಸ್ಥೆಯೊಳಗೆ ಹೋದಾಗಲೂ ಕೂಡ ಸಫರ್ ಆಗಬೇಕಾಗುತ್ತೆ. ಸೊ that's why think ಮಾಡಿ ಗೈಸ್, ಯಾಕೆ ಪೊಲೀಸರು ಕಳ್ತನದೊಳಗೆ ಭಾಗಿಯಾಗ್ತಿದ್ದಾರೆ, ಯಾಕೆ ಇಂಥ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ರಿ. ಪ್ರತಿಯೊಬ್ಬರು ಈ ಒಂದು ಆರ್ಟಿಕಲನ್ನು ಓದ್ರಿ, ಇದರೊಳಗೆ ಏನು ಮಿಸ್ಸಿಂಗ್ ಇದೆ, ಯಾವ ಕಾರಣಕ್ಕಾಗಿ ಈ ವ್ಯವಸ್ಥೆ ಹಿಂಗಾಗ್ತಾ ಇದೆ ಅನ್ನೋದನ್ನು ಡೆಫಿನೆಟ್ಲಿ ನೀವು ಯಾರೂ ಕೂಡ ಎಲ್ಲರೂ ಕೂಡ ವಿಚಾರ ಮಾಡಬೇಕು ಆ್ಯಂಡ್ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ಬೇಕು ಅಂತ ನನ್ನ ಅನಿಸಿಕೆ. Thank you so much for watching the video. Bye, take care.